ಅಪಾರ ಪ್ರಮಾಣ ಮಾಲು ವಶ. ಆಗ್ನೇಯ ವಿಭಾಗದ ಪೊಲೀಸರು ವಶಪಡಿಸಿಕೊಂಡ ಅಪಾರ ಮೌಲ್ಯದ ದ್ವಿಚಕ್ರವಾಹನ ಹಾಗೂ ಇಬ್ಬರನ್ನು ಬಂಧಿಸಿರುವ ಬಗ್ಗೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ದಯಾನಂದ ಮಾಹಿತಿ ನೀಡಿದರಹ. ಹಿರಿಯ ಅಧಿಕಾರಿಗಳು ಇದ್ದಾರೆ.
ಅವರಿಂದ ರಿಕವರ್ ಮಾಡಿದ್ದಾರೆ. ಆರೋಪಿಗಳ ಪ್ರಕರಣದ ವಿವರಗಳು ನಮ್ಮ ಮಾಧ್ಯಮದ ಇದರಲ್ಲಿ ಕೊಟ್ಟಿದ್ದೇವೆ. ಇದರಲ್ಲಿ ಮುಖ್ಯವಾಗಿ ಒಬ್ಬ ವಿದೇಶಿ ಪ್ರಜೆ ಬಿಸ್ನೆಸ್ ವೀಸಾದಿಂದ ಬಂದು ಇಲ್ಲಿ ಈ ರೀತಿ ಕೃತ್ಯ ಮಾಡ್ತಾ ಇರ್ತಕ್ಕಂಥದ್ದು ಕಂಡುಬಂದಿದೆ. ಅದೇ ರೀತಿಯಾಗಿ ಇನ್ನೊಬ್ಬ ವ್ಯಕ್ತಿ, ಇನ್ನು ಇಬ್ಬರು ವ್ಯಕ್ತಿಗಳು ಅವರು ಮೂಲತಃ ರೂಢಿಗತ ಡ್ರಗ್ ಪೆಡ್ಲರ್ಸ್ಗಳಾಗಿದ್ದು, ಅವರುಗಳ ಮೇಲೆ ಚೆಕ್ ಮಾಡಿದಾಗ ಅವರಲ್ಲಿ ಮಾದಕ ವಸ್ತುಗಳು ಸಿಗದೇ ಇದ್ದರೂ ಕೂಡ ಅವರು ಈ ವಿದೇಶಿ ಇದನ್ನು ವೀಸಾವನ್ನು ವೈಲೇಟ್ ಮಾಡಿದ್ರಿಂದ, ಪಾಸ್ಪೋರ್ಟ್ ಮತ್ತು ವೀಸಾಗಳು ಎಕ್ಸ್ಪೈರ್ ಆಗಿದ್ದರಿಂದ ಅವರುಗಳನ್ನು ಡಿಟೆನ್ಷನ್ ಸೆಂಟರ್ಗೆ ಕಳಿಸಿ ಅವರನ್ನು ಡಿಪೋರ್ಟೇಷನ್ ಮಾಡಲಿಕ್ಕೆ ಈಗ ಪ್ರಕ್ರಿಯೆ ಜಾರಿಯಲ್ಲಿದೆ. ಆರೋಪಿಗಳು ಒಬ್ಬ ಸ್ವಿಗ್ಗಿ ಡೆಲಿವರಿ ಬಾಯ್ ಆಗಿಯೂ ಕೂಡ ಕೆಲಸ ನಿರ್ವಹಿಸಿಕೊಂಡು ಈ ರೀತಿ ಗಾಂಜಾವನ್ನು ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದು, ಈ ರೀತಿ ಬೇರೆ ಬೇರೆ ರೂಪಗಳಲ್ಲಿ ಇವರು ತಮ್ಮ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಈಗ ನಮ್ಮ ಸಿ ಸಿ ಬಿ ಅಧಿಕಾರಿಗಳಿಗೆ ಗೊತ್ತಾಗಿದೆ. ಸಾಗಾಣಿಕೆ ವಿರುದ್ಧ ನಮ್ಮ ನಿರಂತರ ಸಮರದ ಕೆಲವೊಂದು ಚಟುವಟಿಕೆಗಳು, ಎರಡನೇದಾಗಿ ಕೆಲವೊಂದು ಪತ್ತೆ ಕಾರ್ಯಗಳು ಹಾಗೂ ಮೂರನೇದಾಗಿ ಕಳೆದ ತಿಂಗಳ ಅಂದರೆ ಫೆಬ್ರವರಿ ತಿಂಗಳ round up of police activities ಅದ್ರ ಬಗ್ಗೆ ತಮ್ಮೊಂದಿಗೆ ವಿಷಯವನ್ನು ಹಂಚಿಕೊಳ್ಳಲಿದ್ದೇವೆ. ಮೊದಲನೇದಾಗಿ ನಮ್ಮ ಮಾದಕ ವಸ್ತುಗಳ ಸಾಗಾಣಿಕೆದಾರರು, ಪ್ರಮುಖವಾಗಿ ಅಂತಾರಾಷ್ಟ್ರೀಯ ಸಾಗಾಣಿಕೆದಾರರು ಹಾಗೂ ಇವನ್ ದೇಶದಲ್ಲಿ ಬೇರೆ ಕಡೆಗಳಿಂದ ಬಂದು ಇಲ್ಲಿ ಏನು ಮಾದಕ ವಸ್ತುಗಳ ಮಾರಾಟ ಸಾಗಾಣಿಕೆ ಮಾಡ್ತಾಯಿದ್ರು ಅಂಥವರುಗಳ ಮೇಲೆ ನಮ್ಮ ನಿರಂತರ ಹೋರಾಟ ನಡೀತಾ ಇರ್ತದೆ. ಅದಕ್ಕೆ ಪೂರಕವಾಗಿ ಸಿ ಸಿ ಬಿ ಮಾದಕ ದ್ರವ್ಯ ನಿಗ್ರಹ ದಳದ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಕಳೆದ ಒಂದು ವಾರದ ಅವಧಿಯಲ್ಲಿ ನಗರದ ಬೇರೆ ಬೇರೆ ಭಾಗಗಳಲ್ಲಿ ಈ ರೀತಿ ಮಾದಕ ವಸ್ತುಗಳ ಮಾರಾಟವನ್ನು ಮಾಡ್ತಾ ಇರ್ತಕ್ಕಂತಹ ಕೆಲವೊಂದು ಡ್ರಗ್ ಪೆಡ್ಲರ್ಗಳು, ಅದರಲ್ಲಿ ಮೂರು ವಿದೇಶಿ ಡ್ರಗ್ ಪೆಡ್ಲರ್ಗಳು ಹಾಗೆಯೇ ಮೂರು ಹೊರ ರಾಜ್ಯದ ಡ್ರಗ್ ಪೆಡ್ಲರ್ಗಳು ಸೇರಿದಂತೆ ಒಟ್ಟು ನಲವತ್ನಾಲ್ಕು ಲಕ್ಷ ಮೌಲ್ಯದ ಮಾದಕ ವಸ್ತುಗಳನ್ನು ಈ ಡ್ರಗ್ ಪೆಡ್ಲರ್ಗಳ ಕಡೆಯಿಂದ ವಶಪಡಿಸಿಕೊಂಡಿದ್ದಾರೆ. ಈ ಬಗ್ಗೆ ಯಲಹಂಕ, ಕೆ ಜಿ ನಗರ, ಹೆಣ್ಣೂರು, ರಾಜಗೋಪಾಲ್ ನಗರ ಮತ್ತು ರಾಮಮೂರ್ತಿ ನಗರ ಇಲ್ಲಿ ಪ್ರಕರಣಗಳು ದಾಖಲಾಗಿದ್ದಾವೆ. ಆರೋಪಿಗಳ ಪೈಕಿ ಈಗಾಗಲೇ ಹೇಳಿದ ಹಾಗೆ ಮೂರು ಜನ ವಿದೇಶಿ ಮೂಲದ ಡ್ರಗ್ ಪೆಡ್ಲರ್ಗಳು, ಮೂರು ಜನ ಹೊರ ರಾಜ್ಯದ ಡ್ರಗ್ ಪೆಡ್ಲರ್ಗಳು, ಹೀಗೆ ಒಟ್ಟು ಆರು ಜನ ಡ್ರಗ್ ಪೆಡ್ಲರ್ಗಳು ಅವರಿಂದ ಸುಮಾರು ಐವತ್ನಾಲ್ಕು ಗ್ರಾಮಿನ ಎಮ್ ಡಿ ಎಮ್ ಎ ವಸ್ತು.